ನಮಸ್ಕಾರ ವೀಕ್ಷಕರೇ, ತಾಯಿಯ ಆಸ್ತಿ ಹಕ್ಕಿನ ಕುರಿತು ದೆಹಲಿ ಹೈಕೋರ್ಟ್ ನೀಡುವ ಹೊಸ ತೀರ್ಪು ಹೆಣ್ಣು ಮಕ್ಕಳಿಗೆ ಆತಂಕ ಸೃಷ್ಟಿಸಿದೆ. ಆಸ್ತಿ ಹಕ್ಕುಗಳ ವಿಷಯದಲ್ಲಿ ಕಾನೂನು ಮಿತಿಗಳನ್ನು ತೀರ್ಪು ಸ್ಪಷ್ಟಪಡಿಸಿದೆ. ಆಸ್ತಿ ಮಾಲೀಕತ್ವ ಮತ್ತು ಹಕ್ಕುಗಳ ಬಗ್ಗೆ ಕುಟುಂಬದಲ್ಲಿ ಆಗಾಗ್ಗೆ ವಿವಾದಗಳು ಸಂಭವಿಸುತ್ತವೆ. ಈ ಗೊಂದಲವನ್ನು ಪರಿಹರಿಸಲು ಮಕ್ಕಳ ಪಿತ್ರಾರ್ಜಿತ ಹಕ್ಕುಗಳ ಕುರಿತು ಕೆಲವು ಪ್ರಮುಖ ನಿರ್ಧಾರಗಳನ್ನು ಬಹಿರಂಗಪಡಿಸಲಾಗಿದೆ.
ತಾಯಿಯ ಆಸ್ತಿಯ.
ತಾಯಿಯ ಆಸ್ತಿಯಲ್ಲಿ ಮಗಳಿಗೆ ಹಕ್ಕಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಆಸ್ತಿ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳ ಬಗ್ಗೆ ಅರಿವಿನ ಕೊರತೆಯು ಕುಟುಂಬದಲ್ಲಿ ಒಂದು ರೀತಿಯ ಗೊಂದಲವನ್ನು ಸೃಷ್ಟಿಸುತ್ತದೆ. ಕಾನೂನಿನ ತಪ್ಪು ತಿಳುವಳಿಕೆಯು ವಿಭಿನ್ನ ವಿವರಗಳಿಂದಾಗಿ ಈ ಸಂದರ್ಭಗಳಲ್ಲಿ ನ್ಯಾಯಾಲಯಕ್ಕೆ ಹೋಗಲು ಇದು ಕಾರಣವಾಗುತ್ತದೆ. ಇತ್ತೀಚಿನ ಪ್ರಕರಣವೊಂದರಲ್ಲಿ ತಾಯಿಯ ಆಸ್ತಿ ಹಕ್ಕಿನ ಕುರಿತು ಮಗಳು ಮತ್ತು ಆಕೆಯ ಪತಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. 1985ರಲ್ಲಿ ದೆಹಲಿಯ ಶಾಸ್ತ್ರಿ ನಗರದಲ್ಲಿ 85 ವರ್ಷದ ಮಹಿಳೆಯೊಬ್ಬರು ತಮ್ಮ ಮಗಳಿಗೆ ಆಸ್ತಿಯ ಒಂದು ಭಾಗವನ್ನು ನೀಡಿದ್ದಾರೆ. ಆದರೆ ಈಗ ಆಸ್ತಿ ತಮ್ಮದು ಎಂದು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಆದರೆ ಆಕೆಯ ಅನುಮತಿ ಇಲ್ಲದೆ ತಾಯಿಯ ಆಸ್ತಿ ಯಾರಿಗೂ ಸೇರುವುದಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಇಷ್ಟು ವರ್ಷಗಳ ಕಾಲ ಆಕೆ ಮಗಳ ಮನೆಯಲ್ಲಿ ಇದ್ದಿದ್ದಕ್ಕೆ ಆಕೆಗೆ ತಿಂಗಳಿಗೆ 10,000 ಪಾವತಿಸಲು ನ್ಯಾಯಾಲಯ ತಿಳಿಸಿದೆ. ಅಂದರೆ ತಾಯಿಯು ಆಸ್ತಿಯ ಸಂಪೂರ್ಣ ಮಾಲೀಕತ್ವವನ್ನು ಹೊಂದಿರುತ್ತಾಳೆ. ಈ ತೀರ್ಪು ಏನಂತ ಹೇಳಲಿಕ್ಕೆ ಹೊರಟಿದೆ ಅಂದರೆ, ಯಾವುದೇ ಒಂದು ತಾಯಿಗೆ ಸಂಬಂಧಪಟ್ಟಂಥ ಆಸ್ತಿಗಳು, ತಾಯಿಯ ಸ್ವಯಾರ್ಜಿತ ಆಗಿರ್ಬೋದು, ತಾಯಿಯ ಪಿತ್ರಾರ್ಜಿತ ಆಸ್ತಿಗಳಾಗಿರ್ಬೋದು, ಅದರ ಮೇಲೆ ಯಾವುದೇ ಕಾರಣಕ್ಕೂ ಆಕೆಯ ಒಪ್ಪಿಗೆ ಇಲ್ಲದೆ ಅದರ ಮೇಲೆ ಹಕ್ಕನ್ನು ಚಲಾಯಿಸಲಿಕ್ಕೆ ಯಾರಿಗೂ ಕೂಡ ಬರೋದಿಲ್ಲ. ಅಂದರೆ ಆಕೆ ಅದನ್ನು ಯಾರಿಗಾದರೂ ಕೊಡ್ಬೋದಾಗಿರುತ್ತೆ ಹೊರತು ಆಕೆ ಜೀವಿತಾವಧಿಯಲ್ಲಿ ಆಕೆಯಿಂದ ಅದನ್ನು ನಾವು ಬಲವಂತವಾಗಿ ಪಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಅದರಲ್ಲಿ ಭಾಗವನ್ನು ಕೇಳಲಿಕ್ಕಾಗಲಿ ಯಾರಿಗೂ ಕೂಡ ಹಕ್ಕಿಲ್ಲ ಅನ್ನೋದನ್ನು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಅಂದರೆ ಇಲ್ಲಿ ತಾಯಿಯಿಂದ ಆಕೆ ಆಸ್ತಿಯನ್ನು ಪಡ್ಕೊಂಡಿರ್ತಾರೆ, ನಂತರ ತಾಯಿ ಆಸ್ತಿಯನ್ನು ಕೊಡೋದಿಲ್ಲ, ಇದು ನನಗೆ ಸೇರಿರುವಂಥದ್ದು ಅಂತ ಹೇಳಿದಾಗ ಮಗಳು ನ್ಯಾಯಾಲಯದ ಮೊರೆ ಹೋಗ್ತಾಳೆ. ಆಗ ನ್ಯಾಯಾಲಯ ಹೇಳುವಂಥದ್ದು ತಾಯಿಯ ಒಪ್ಪಿಗೆ ಇಲ್ಲದೆ ಯಾವುದೇ ಆಸ್ತಿಯನ್ನು ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನ್ಯಾಯಾಲಯ ಹೇಳಿದೆ. ಆಕೆಯನ್ನು ಸಾಕಿದ್ದಕ್ಕಾಗಿ 10,000 ರೂಪಾಯಿ ತಿಂಗಳಿಗೆ ಪಡ್ಕೋಬೋದು ಅಂತೇಳಿ ಈ ಮೂಲಕ ತಿಳಿಸಿದೆ. ಅಂದರೆ ತಾಯಿ ಜೀವಿತಾವಧಿಯಲ್ಲಿ ಇರೋವರೆಗೂ ಕೂಡ ಆಕೆಯ ಸ್ವಯಾರ್ಜಿತ ಆಗಿರ್ಬೋದು, ಆಕೆಯ ಪಿತ್ರಾರ್ಜಿತ ಆಗಿರ್ಬೋದು, ಯಾರಿಗೂ ಕೂಡ ಸೇರೋದಿಲ್ಲ. ಅದು ಆಕೆಯ ಸ್ತ್ರೀಧನ ಆಗುತ್ತೆ. ಆಕೆ ಮರಣ ನಂತರ ಮಗಳು ಕೂಡ ಆ ತಾಯಿಯ ಮರಣದ ನಂತರ ಮಾತ್ರ ಅದು ಸಮಾನವಾಗಿ ಭಾಗ ಆಗುವಂಥದ್ದು ಅಂತೇಳಿ ಈ ತೀರ್ಪಿನಲ್ಲಿ ತಿಳಿಸಲಾಗಿದೆ.
ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಮತ್ತೊಬ್ಬರಿಗೆ ಈ ವಿಚಾರ ಉಪಯುಕ್ತ ಆಗುತ್ತೆ ಅನಿಸಿದ್ರೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಜ್ಞಾನ ಪ್ರತಿಯೊಬ್ಬರಿಗೂ ಉಪಯುಕ್ತ ಆಗುವಂಥದ್ದು. ಬಿಡುವಿನ ಸಮಯದಲ್ಲಿ ಇಂಥ ಉಪಯುಕ್ತ ಮಾಹಿತಿಗಳನ್ನ ತಿಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಧನ್ಯವಾದಗಳು.